ಈ ಒಬ್ಬ ಸ್ಪರ್ಧಿ ಈ ಬಾರಿಯ ಬಿಗ್ ಬಾಸ್ಗೆ ಎಂಟ್ರಿ ಕೊಡಬೇಕು. ಅವರು ಎಂಟ್ರಿ ಕೊಟ್ಟಿದ್ದೆ ಆದರೆ ಅವರು ಖಂಡಿತ ಫಿನಾಲೆವರೆಗೂ ಬರ್ತಾರೆ, ಬಂದು ಈ ಬಾರಿ ಬಿಗ್ ಬಾಸ್ ಟ್ರೋಫಿಯನ್ನ ಕೂಡ ಹೊಡಿತಾರೆ ಅಂತ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳು ಶುರು ಆಗಿವೆ. ಹಾಗಾದ್ರೆ ಆ ಸ್ಪರ್ಧಿ ಯಾರು? ಯಾರು ಬಿಗ್ ಬಾಸ್ಗೆ ಬಂದ್ರೆ ಭರ್ಜರಿ ಬಿಗ್ ಬಾಸ್ ಹೈಪ್ ತಗೊಳ್ಳುತ್ತೆ? ಬಿಗ್ ಬಾಸ್ಗೆ ಕೂಡ ಈ ಸ್ಪರ್ಧಿನೇ ಬೇಕಾಗಿದ್ದಾರಾ? ಹಾಗಾದ್ರೆ ಇವರನ್ನ ಕರೆಸೋದಕ್ಕೆ ಬಿಗ್ ಬಾಸ್ ಎಷ್ಟೇ ಹಣವನ್ನ ಕೊಡೋದಕ್ಕೆ ಕೂಡ ಹಿಂದೆ ಮುಂದೆ ನೋಡೋದಿಲ್ವಾ? ಈ ಎಲ್ಲ ವಿಚಾರಗಳನ್ನ ನಾನು ನಿಮಗೆ ಸಣ್ಣ ಸ್ಟೋರಿಯಲ್ಲಿ ಹೇಳ್ತೀನಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹಾಗೇನೆ ನಮ್ಮ ಚಾನಲ್ Media Box subscribe ಮಾಡ್ಕೊಳ್ಳಿ, ಶೇರ್ ಮಾಡಿ ಈ ವಿಡಿಯೋವನ್ನು, ಹಾಗೆ ಲೈಕ್ ಮಾಡಿ. ಇಷ್ಟಕ್ಕೂ ಬಂದವರೇ, ಈ ಸ್ಪರ್ಧೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿರೋರು. ಇವರು ಒಂದು ವಿಡಿಯೋ ಹಾಕಿದ್ರೆ ಮಿಲಿಯನ್ ಗಟ್ಟಲೆ ವ್ಯೂಸ್ಗಳು ಬರುತ್ತೆ. ಹಾಗೇನೆ ಅವರಿಗೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಕಮೆಂಟ್ಗಳು ಬರುತ್ತೆ. ಅವರೇ ದೂತ sameer MD. ಕೆಲವರು ಅವರನ್ನ ಧೂರ್ತ ಅಂತ ಕರೀತಾರೆ, ಮತ್ತೆ ಕೆಲವರಿಗೆ ಇವ್ರನ್ನ ಕಂಡ್ರೆ ಕೋಪ ಇದೆ. ಯಾಕೆ ಇವರು ಫಿನಾಲೆಗೆ ಬರ್ತಾರೆ, ಗೆದ್ದೆ ಗೆಲ್ತಾರೆ ಅನ್ನೋದಕ್ಕೆ ಕಾರಣ ಕೂಡ ಹೇಳ್ತೀನಿ. ಈಗ ಕರ್ನಾಟಕದಲ್ಲಿ ಯಾರಾದರೂ ಟ್ರೆಂಡಿಂಗ್ನಲ್ಲಿದ್ದರೆ ಅದು sameer MD. Sameer ಮಾಡಿದಂಥ ಒಂದು AI ವಿಡಿಯೋನಿಂದ ರಾಜ್ಯ ಅಲ್ಲ ದೇಶಾದ್ಯಂತ ಸೌಜನ್ಯ ಪ್ರಕರಣವನ್ನ ಗಮನ ಸೆಳೆಯೋ ಹಾಗೆ ಮಾಡಿದರು. ಈಗ ಧೂತ sameer ಬಿಗ್ ಬಾಸ್ಗೆ ಬರ್ತಾರಾ? ಬಿಗ್ ಬಾಸ್ಗೆ ಬರೋದಕ್ಕೆ ಅವರಿಗೆ ಎಷ್ಟು ಬೇಕಾದರೂ ಹಣವನ್ನು ಕೊಡೋದಕ್ಕೆ ಬಿಗ್ ಬಾಸ್ ಅಂತೂ ರೆಡಿಯಾಗಿದೆ. ಬಿಗ್ ಬಾಸ್ಗೆ ಅವರು ಬಂದಿದ್ದೆ ಆದರೆ ಅವರ ಪರ ವಿರೋಧ ಇಬ್ಬರೂ ಕೂಡ ಅವರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಫಾಲೋ ಮಾಡೋರೆಲ್ಲರೂ ಕೂಡ ಕಲರ್ಸ್ ಕನ್ನಡದ ಬಿಗ್ ಬಾಸ್ನಲ್ಲಿ ಅವರನ್ನು ನೋಡೋದಕ್ಕೆ ಬಯಸ್ತಾರೆ. ಅವರ ಬಣ್ಣ ಬಯಲಾಗೋದನ್ನು ನೋಡೋದಕ್ಕೆ ಒಂದು ದೊಡ್ಡ ವರ್ಗ ಕಾಯ್ತಾ ಇದ್ರೆ, ಮತ್ತೊಂದು ವರ್ಗ ಅವರನ್ನು ಸಪೋರ್ಟ್ ಮಾಡೋದಕ್ಕೆ ಕಾಯ್ತಾ ಇರುತ್ತೆ. ಹಾಗಾಗಿ ಈ ಎರಡೂ ವರ್ಗಗಳನ್ನು ಸೆಳ್ಕೋಬೇಕು ಅಂದರೆ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಚರ್ಚಿತವಾಗ್ತಾ ಇರುವಂಥ ವಿಷಯವನ್ನ ತೆಗೆದುಕೊಂಡು ಬಿಗ್ ಬಾಸ್ ಒಳಗೆ ತಂದ್ರೆ ಅದರ ಮಜಾನೇ ಬೇರೆ ಆಗಿರುತ್ತೆ. ಆದರೆ ಕಲರ್ಸ್ ಕನ್ನಡಕ್ಕೆ ಇನ್ನೊಂದು ಆತಂಕ ಕೂಡ ಇಲ್ಲಿದೆ. ಹೀಗೆ sameer MD ಅವರನ್ನ ಬಿಗ್ ಬಾಸ್ನ ಒಳಗೆ ಕರ್ಸೋಣ ಅಂತ ಯೋಚನೆ ಮಾಡ್ತಾ ಇದೆಯಂತೆ ಬಿಗ್ ಬಾಸ್ ತಂಡ. ಈಗಾಗಲೇ ಸಂಪರ್ಕ ಮಾಡುವ ಪ್ರಯತ್ನವನ್ನ ಕೂಡ ಮಾಡ್ತಾ ಇದೆಯಂತೆ. ಹಾಗಾದ್ರೆ sameer MD big ಬಾಸ್ಗೆ ಬರ್ತಾರಾ? ಅಲ್ಲಿ ಅವರ ಬಣ್ಣಗಳು ಬದಲಾಗ್ತವ ಬಯಲಾಗ್ತವ ಅನ್ನೋದನ್ನ ಕಾದು ನೋಡ್ಬೇಕಷ್ಟೇ.